Hi guys, welcome and welcome back to Thoughts of Anu channel.
Hi guys, ನಾವಿವತ್ತು ಮಳೆಯಲ್ಲಿ ಕಟೀಲಿಗೆ ಹೋಗ್ತಾ ಇದ್ದೀವಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ.
ಮಳೆ ಇರೋದ್ರಿಂದ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗೋದು ತುಂಬ ಗುಡ್ ವೈಬ್ಸ್. ನನಗಂತೂ ಆಟೋದಲ್ಲಿ ಹೋಗೋಕೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ, ನಾನು ಒಂದು ಖುಷಿಯಾದ ವಿಷಯ ಖುಷಿಯಾಗುತ್ತೆ ನನಗೆ ಅಂತ ಹೇಳಿದರೆ ಅದು ಆಟೋದಲ್ಲಿ ಹೋದಾಗ. ಅದು ಮ್ಯಾಂಗ್ಳೂರಲ್ಲಿ ಕೊಟ್ಟಾರ ಕ್ರಾಸಿಂದ K S R T C ಹೋಗ್ಬೇಕಾದ್ರೆ ಒಳ್ಳೆ ನೇಚರು, ಒಳ್ಳೆ ಫೀಲ್ ಕೊಡುತ್ತೆ. ತುಂಬ ಇಷ್ಟ, ತುಂಬ ತುಂಬ ಇಷ್ಟ ನನಗೆ.
ಆಗ್ಬೇಕಾ? ಯಾಕೆ? Either you are happy or you are married. ಯಾವ್ದ್ರಲ್ಲಿ ಒಂದ್ ಚೂಸ್ ಮಾಡಬೇಕು. I want to be happy, I don't want to be married.
Finally ನಾವು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಕಟೀಲಲ್ಲಿ ರೀಚ್ ಆದ್ವಿ. ತುಂಬ ಚೆನ್ನಾಗಿದೆ. ನನಗಂತೂ ಯಾವಾಗ ಬಂದರೂ ಕೂಡ ತುಂಬ ಗುಡ್ ಫೀಲ್ ಇರುತ್ತೆ ಆ್ಯಂಡ್ ತುಂಬ ಖುಷಿಯಾದ ಪ್ಲೇಸ್. ನನ್ನ ತಂಗಿ ನೋಡ್ರಪ್ಪ, ಏನು ಕಳಕಳೆ ಮುಖದಲ್ಲಿ. ನೀರಂದರೆ ನಂಗೆ ತುಂಬ ಭಯ, ಬಟ್ ಸ್ಟಿಲ್ ನಾನು ನೀರು ನೋಡ್ಕೊತಾ ನಿಂತಿದ್ದೆ, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಟೆಂಪಲ್ ಹೊರಗಡೆ ಮತ್ತು ಒಳಗಡೆ ತುಂಬ ಚೆನ್ನಾಗಿದೆ. ತುಂಬ ಅಲ್ಲಿ ಕುತ್ಕೊಂಡು ಏನಾದರೂ ಮಾತಾಡ್ತಾ ಏನಾದರೂ ಮಾ ಒಂದು ಫೀಲ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೋಗಿದ್ದ ಪ್ಲೇಸಿಗೆ ಹೋಗಬೇಕು ಅಂತ ಅನ್ಕೊತಿದ್ದೀನಿ ಅಂದರೆ ಅದು ಕಟೀಲು ಮಾತ್ರ. ಯಾಕೆಂದರೆ ಅಷ್ಟು ಕ್ರೌಡ್ ಇರುತ್ತೆ, ಯಾವಾಗಲೂ ಜನ ಇರ್ತಾರೆ. ಅದರಲ್ಲಿ ಫ್ರೈಡೇ ಅಂತೂ ತುಂಬ ಜನ.
ಹಣ ಬಂದ, ಹಣ ಬಂದ, ಹಣ ಬಂದ.
ಏಯ್, ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ದುರ್ಗಾ ಪರಮೇಶ್ವರಿ ಅಮ್ಮ ತುಂಬ ಪವಾಡ ಪುರುಷೆ. Because ಆ ಕಡೆನೂ ನೀರು ಬರುತ್ತೆ, ಈ ಕಡೆನೂ ನೀರು ಬರುತ್ತೆ, ಮಧ್ಯದಲ್ಲಿ ಟೆಂಪಲ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಗೋಶಾಲೆ ಎಲ್ಲ ಇದೆ. ಮತ್ತು ಇಲ್ಲಿ ನಾವು ಹೋಗಿದ್ದು ಊಟದಲ್ಲಿಗೆ. ಆಮೇಲೆ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಅಲ್ಲಿ ಪುಟ್ಟ ಮಗು ಒಬ್ಬ ಸ್ಮೈಲ್ ಕೊಡ್ತಾ ಇದ್ದ, ಎಷ್ಟು ಕ್ಯೂಟ್ ಸ್ಮೈಲ್ ಇದೆ ಆ್ಯಂಡ್ ತುಂಬ ಖುಷಿ ಆಯಿತು.
ಬರೀ ಇಂಥದೆಯಾ?
ಸಣ್ಣ ಮಕ್ಕಳಿದ್ದಾಗ ನಾವು ಹೀಗೆ ಸ್ಮೈಲ್ ಮಾಡ್ತಿದ್ವಿ ಅಲ್ವಾ. ನೆಕ್ಸ್ಟ್ ನಾವು ಪ್ರಸಾದ ತಿನ್ಕೊಂಡು ನನ್ನ ತಂಗಿನ ನೋಡಿ ಸ್ವಲ್ಪ ಹೆಂಗೆ ತಿಂತಾ ಇದ್ದಾಳೆ ಅಂತ, ಬೇಗ ಬೇಗ ತಿಂತಾ ಇದ್ದಾಳೆ. ಬೇಗ ಬೇಗ ತಿನ್ಕೊಂಡು ಇಲ್ಲಿ ಸ್ಪೆಷಲ್ ಏನಂದರೆ ಲಾಸ್ಟಿಗೆ ಪಾಯಸ ಕೊಡ್ತಾರೆ. ಪಾಯಸ ತಿನ್ಕೊಂಡು ಮತ್ತು ಅದು ಗಾಸಿಪ್ ಮಾಡಿಕೊಂಡು ನಾವು ಬಂದ್ವಿ. ಆಮೇಲೆ ಬಂದಿದ್ದು ಗಜರಾಜನ್ನ ನೋಡಿಕೊಂಡು ಆಮೇಲೆ ಬಂದ್ವಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಏಯ್.
ಅಯ್ಯೋ, ಅಷ್ಟೇ ತಾನೇ? ಪರವಾಗಿಲ್ಲ ತಗೋ, ಮಜಾ ಮಾಡು.
Thank you.
ಹಾ, ಕನ್ಸ? ಅದೇ ಅನ್ಕೊಂಡೆ, ನಮ್ಮಕ್ಕ ಇವಾಗ ದಾನಶೂರ ಕರ್ಣ ಆದ್ಲು ಅಂತ.
ಸೀರಿಯಸ್ಲಿ ಇವಾಗಿನ ಕಾಲದ ಮಕ್ಕಳನ್ನ ನೋಡಿದರೆ ತುಂಬ ಶಾಕ್ ಆಗುತ್ತೆ. Because ನಾವು ಸಣ್ಣವ್ರಿರ್ಬೇಕಾದ್ರೆ ಯಾವಾಗಲೂ ಆಟ, ಅಜ್ಜ ಹತ್ಕೋ, ಅಜ್ಜಿ ಹತ್ಕೋ, ಅಪ್ಪಾಜಿ ಹತ್ಕೋ, ಅಮ್ಮ ಎತ್ಕೋ, ಬರೀ ಇದೇ ಥರ ಜಗಳ ಮಾಡ್ತಿದ್ವಿ. ಬಟ್ ಈ ಮಗುಗಳು ನೋಡಿ, ಈ ತುಂಬ ಎತ್ಕೊಂಡಿದ್ದಕ್ಕೆ ಅವಳು ಅಳ್ತಾ ಇದ್ದಾಳೆ. ಇಲ್ಲಾಂದರೆ ತುಂಬ ಸ್ಮೈಲ್ ಮಾಡ್ಕೊಂಡು ಎಲ್ಲರ ಜೊತೆ ನಗಾಡ್ಕೊಂಡಿದ್ಲು. ಹಾಗೆ ಇವಾಗಿನ ಮಕ್ಕಳೇ ತುಂಬ ಚಂದ ಚಂದ. ಈ ಮಗು ಈ ಏಜಲ್ಲಿ ಎಷ್ಟು ಆ್ಯಕ್ಟಿವ್ ಅಂತ ಹೇಳಿದರೆ, ಕಿಟಕಿ ಮೇಲೆ ಚಿ ಕೈ ಇಟ್ಬಿಟ್ಟು ಆ ಕೈ ಮೇಲೆ ತನ್ನ ಮುಖ ಇಟ್ಕೊಂಡು ನೋಡ್ತಾ ಇದ್ದಾಳೆ ಹೊರಗಡೆ.
ಯೋಚನೆ ಮಾಡ್ತಾ ಇದ್ದೀರಾ ನಾವು ಇಷ್ಟು ಖುಷಿಯಾಗಿ ಕೂತಿದ್ದೀವಿ ಅಂತ? ಅದಕ್ಕೆ ಕಾರಣನೇ ನಮ್ಮ ಮೇಡಮ್ಮು. ಅವ್ರು ನಿಂತ್ಕೊಂಡು ನಮಗೆ ಕುಂದ್ರಿಸಿದ್ರು. Kulur lake one of the favourite lake in Mangalore. ತುಂಬ ಖುಷಿ ಮತ್ತೆ ಆಗತ್ತೆ ಇದು ನೋಡಿದಾಗ. ಅದೇನೋ ಗೊತ್ತಿಲ್ಲ, ಕೂಳೂರು ಬ್ರಿಡ್ಜ್ ಮೇಲೆ ಬರಬೇಕಾದ್ರೂ ಅಷ್ಟೇ ಖುಷಿ ಆಗುತ್ತೆ. ಮತ್ತು ಫ್ಲೈಓವರ್ ಅಂದರೆ ತುಂಬ ಇಷ್ಟ ನನಗೆ. ಫ್ಲೈಓವರ್ಸ್ ಮೇಲೆ ಹೋಗೋಕ್ಕೆ ತುಂಬ ಇಷ್ಟ. ಮತ್ತು ಎ ಜಿ ಹತ್ರ ಒಂದಿದೆ. ಹಾಗೆ ಎಲ್ಲೆಲ್ಲೆಲ್ಲ ಫ್ಲೈಓವರ್ಸ್ ಬರುತ್ತೆ ಅವಾಗೆಲ್ಲ ನೋಡ್ತಾ ಇರ್ತೀನಿ. Because ಇಡೀ ಪಾಯಿಂಟ್ ವ್ಯೂ ಪಾಯಿಂಟಾಗಿ ಕಾಣಿಸ್ತಿರುತ್ತೆ, ಅಷ್ಟು ಸುಂದರವಾಗಿ ಕಾಣಿಸ್ತಿರುತ್ತೆ. ಇಡೀ ಮ್ಯಾಂಗ್ಳೂರ್ನೇ ನೋಡ್ತಿದ್ದೀನಿ ಅನ್ನೋ ಅನ್ನೋಷ್ಟು ಖುಷಿ ಆಗ್ತಿರುತ್ತೆ. ಬಟ್ ಮ್ಯಾಂಗ್ಳೂರ್ ನೋಡ್ತಿರಲ್ಲ, ಅಲ್ಲಿರೋ ಒಂದು ಪ್ಲೇಸ್ ನೋಡ್ತಾ ಇರ್ತೀನಿ. ಆದರೂ ಏನೋ ಒಂಥರ ಖುಷಿ, ಒಳಗಿಂದ ಖುಷಿ ಬರ್ತಾ ಇರುತ್ತೆ. ಸೊ ಅಷ್ಟೇ, ಮತ್ತೇನು ಹೇಳೋಕ್ಕಿಲ್ಲ.
ಹೇಗನ್ಸ್ತಿದೆ ಇವತ್ತಿನ ದಿನ? ಫ್ರೈಡೇ ಇವತ್ತು ತುಂಬಾ ಫೇಮಸ್ ಡೇ ಫ್ರೈಡೇ. ಹೇಗಿತ್ತು ಫ್ರೈಡೇ?
ಎಲ್ಲ ಡೇನು ಫೇಮಸ್.
ಹೌದಾ?
ಹೌದು.
ಯಾವಾಗಿಂದ? ಆ ಕವನ ಹೆಂಗಿತ್ತು ಇವತ್ತು ನಿಂದು ಫ್ರೈಡೇ?
ಚೆನ್ನಾಗಿತ್ತು.
ತುಂಬಾ ರಶ್ ಇತ್ತಲ್ಲ?
ಪ್ರಸಾದ ಮಾತ್ರ ಸೂಪರ್ ಆಗಿತ್ತು.
ಹ್ಞೂ. ನಿಮ್ಗೆ ಡೂಮ್ಸ್ ನಿಮ್ಗೆ ಡೂಮ್ಸ್.
ಚೆನ್ನಾಗಿತ್ತು.
ಹೌದಾ? ಮತ್ತೆ ಏನ್ ಹೇಳ್ತೀರಾ ನಮ್ಮ ಚಾನಲ್ ಅಲ್ಲಿ ಏನಾದ್ರು ಹೇಳಿ, ಏನಾದ್ರು ಸ್ಪೆಷಲ್ ಆಗಿ?
ಇವಾಗ ನನಗ್ ಮೂಡ್ ಇಲ್ಲ ಹೇಳಕ್.
ಬರೀ ಇಂಥದೆಯಾ.
ಅದಕ್ಕೂ ಮೂಡ್ ಬೇರೆ ಬೇಕಾ? ಓ ಹಂಗೆ. ಏನಪ್ಪ, ಯಾವಾಗ ಯಾವಾಗ ಹೆಂಗ್ ಹೆಂಗ್ ಇರ್ತೀರಾ ಅಂತಾನೆ ಅರ್ಥ ಆಗಲ್ಲ ನಮ್ಗೆ. ಹೌದಾ? ಹ್ಮ್. ನಾವಿಬ್ರು ಒಂದ್ ಜೋಡಿ, ಅಲ್ಲಿಂದ ಒಂದ್ ಜೋಡಿ ಬರ್ತಿದೆ ನೋಡಿ, ಹಿಂದೆ ಒಂದ್ ಕೋಣ ಬರ್ತಿದೆ, ಅಂಕಲ್ ಜೊತೆ ಬರ್ತಿದ್ದಾಳೆ.
ನೀರ್ಗೇನು ಬಿಡಿ ತೊಗೊಂಬರ್ತನ್ರ.
ನಡ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಯಾವ ಸಾಂಗ್ ನೆನಪಾಗ್ತಿದೆ ಅಂದ್ರೆ ಮಳೆಯಲಿ ಜೊತೆಯಲಿ ದಿನವಿಡೀ ಅಂತ ನೆನಪಾಗ್ತಾ ಇದೆ.
ಈ ಜೊತೆಯಲ್ಲಿ.
ಇವಾಗ ಇಲ್ಲಿ ಯಾರೋ ಹಾರ್ನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಹಾರ್ನ್ ಮಾಡ್ಬೇಕಿತ್ತು ಅವ್ರು. ನಾವೇನೋ ಅವ್ರಿಗೆ ಡಿಸ್ಟರ್ಬ್ ಮಾಡಿ ಅವರು ನೋಡ್ತಿದ್ರೆ ಯಾವಾಗೂ ಅನ್ಸುತ್ತೆ, ಪಾಪ ಯಾಕೋ ಒಬ್ರು ನಡ್ಕೊ ಬರ್ತಿದ್ದಾರೆ ಅಂತ. ನೋಡಿ ನೋಡಿ.
ಉಫ್, ಫೈನಲಿ ಮನೆಗೆ ಬಂದ್ವಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ thoughts of Anu next ವ್ಲಾಗಲ್ಲಿ ಸಿಗ್ತಾರೆ. ಅಲ್ಲಿವರೆಗೂ take care, love you all, bye.